ನಮ್ಮ ಜಿಲ್ಲೆಯಲ್ಲಿ ಚುನಾವಣೆಗೆ ಏನು ಪೂರ್ವ ತಯಾರಿ ಮಾಡ್ಕೋಬೇಕಾಗಿತ್ತು, ನಾವು ಅದನ್ನು ಸಂಪೂರ್ಣವಾಗಿ ತಯಾರಿ ಮಾಡ್ಕೊಂಡಿದ್ದೀವಿ. ಮತ್ತು ಈಗ next twenty four hours forty eight ಅವರ್ಸ್ದು guidelines ಪ್ರಕಾರ ಏನು ಮಾಡಬೇಕು ನಾವು ಎಲ್ಲರೂ ಜೊತೆಗೆ ಸೇರಿಕೊಂಡು ಮಾಡ್ತೀವಿ. ತಾವು ಹೇಳಿದಾಗೆ ನಮ್ಮ ಎಲ್ಲ ಇಲಾಖೆಗಳ ನಡುವೆ ಸಮನ್ವಯತೆ ಸಾಧಿಸಿ ಈ ಚೆಕ್ ಪೋಸ್ಟ್ಗಳಾಗಿರ್ಬೋದು, ಫ್ಲೈಯಿಂಗ್ ಸ್ಕ್ವಾಡ್ ಆಗಿರ್ಬೋದು, ಮತ್ತು ಬೇರೆ ಬೇರೆ ಸೀಸರ್ಸ್ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ನಾವು ಚೆನ್ನಾಗಿ ಕೆಲಸ ಮಾಡ್ತೀವಿ ಅನ್ನೋಂಥ ವಿಶ್ವಾಸ ಇದೆ. ಜೊತೆಗೆ ನಮ್ಮ I G ಸಾಹೇಬರು ಹೇಳಿದಾಗೆ ಈ ಲೈಸೆನ್ಸ್ ಹೋಲ್ಡರ್ಸ್, ವೆಪನ್ ಲೈಸೆನ್ಸ್ ಹೋಲ್ಡರ್ನವರು ಯಾರಿಗೆ ಎಕ್ಸಮ್ಷನ್ ಬೇಕೋ ಅವರು ಅರ್ಜಿಯನ್ನು ಸಲ್ಲಿಸಬೇಕು. ಸಿಟಿಯಲ್ಲಿ ಕಮಿಷನರೇಟ್ ಆಫೀಸ್ಗೆ, ಪೊಲೀಸ್ ಕಮಿಷನರೇಟ್ ಆಫೀಸ್ಗೆ, ಡಿಸ್ಟಿಕ್ನವರು ಒಂದು ಎಸ್ ಪಿ ಆಫೀಸ್ ಅಥವಾ ಡಿ ಸಿ ಆಫೀಸ್ ಎರಡು ಕಡೆಯೂ ಕೂಡ ತಮ್ಮ ಅರ್ಜಿಯನ್ನು ಸಲ್ಲಿಸ್ಬೋದು. ಅದನ್ನ ತಾವು ಅವ್ರ ಗಮನಕ್ಕೆ ತಗೊಂಬನ್ನಿ, ತಮ್ಮ ಮೂಲಕ ಎಲ್ರಿಗೂ ಗೊತ್ತಾಗಲಿ ಅಂತ ನಾನು ಕೇಳ್ಕೊಳ್ತೇನೆ. Thank you.
ಸರಿ, ಹೈವೇ ಮೂಲಕ ಸಾಕಷ್ಟು ಕ್ಯಾಶ್ ಲಾಸ್ಟ್ ಟೈಮ್ ಸೀಸ್ ಮಾಡಿದ್ರಿ ಸರ್ ನೀವು. ಸೊ ಈ ಸರಿನೂ ಸ್ವಲ್ಪ ಆ ರೀತಿ ಕಟ್ಟುನಿಟ್ಟಿನ ನಿಗಾ.
ಇಲ್ಲ, ಈಗಾಗಲೇ ಹೇಳಿದಾಗೆ ಜಿಲ್ಲೆಯಾದ್ಯಂತ ನಮ್ಮದು ಏನು ಚೆಕ್ ಪೋಸ್ಟ್ ಇದ್ದಾವೆ, specially inter state check borders, inter state border check ಪೋಸ್ಟ್ಗಳು ಎಲ್ಲ ಆ್ಯಕ್ಟಿವೇಟ್ ಆಗಿದ್ದಾವೆ. ನಾವು ಮಾಡ್ತೀವಿ, ಆದಷ್ಟು ಪ್ರಯತ್ನ ಮಾಡ್ತೀವಿ.
ಲಿಕ್ಕರ್
ಈಗ ಇಲೆಕ್ಷನ್ ವಿಚಾರವಾಗಿಯೇ ಮೊನ್ನೆ ನಾವು ಮತ್ತು ಗೋವಾ ರಾಜ್ಯದವ್ರದ್ದು ಒಂದು ಸಮನ್ವಯ ಸಮಿತಿ ಕೂಡ ಸಭೆ ಕೂಡ ನಡೀತು. ಆ ಸಂದರ್ಭದಲ್ಲಿ ಗೋವಾ ಎಸ್ ಪಿ ಅವರು ಮತ್ತು ಡಿ ಸಿ ಅವರು, ನಮ್ಮ ಜಿಲ್ಲೆಯಿಂದ ನಾನು ಸಿ ಮತ್ತು ಸಿ ಒ ಮತ್ತು ಡಿ ಸಿ ಅವರು ಆ ಮೀಟಿಂಗ್ನ ಅಟೆಂಡ್ ಮಾಡಿದ್ದೀವಿ. ಈ ಇಲೆಕ್ಷನ್ ಅನೌನ್ಸ್ ಆದ ಇವತ್ತಿನ ದಿವಸದಿಂದ ಅಲ್ಲಿಂದ ಈ ಬಾಟಲ್ಗಳ ಲೆಕ್ಕದಲ್ಲಿ ಲೈಸೆನ್ಸ್ ಕೂಡ ಕೊಡಲ್ಲ ಅಂತ ಹೇಳಿದ್ದಾರೆ, ನಮ್ಮ ರಾಜ್ಯಕ್ಕೆ ಆಗಲಿ, ಇಡೀ ಸ್ಟೇಟ್, ಇಡೀ ಕಂಟ್ರಿಗೆ ಆಗಲಿ. ಸೊ ಹಾಗಾಗಿ ಈ ಸರ್ತಿ ಮುಂಚೆಗಿಂತ ಸಮಸ್ಯೆ ಕಡಿಮೆ ಆಗುತ್ತೆ ಲಿಕ್ಕರ್ದು. ಅದಾಗಿಯೂ ಕೂಡ ಇಲ್ಲಿಗಲ್ ಟ್ರಾನ್ಸ್ಪೋರ್ಟ್ ಮಾಡೋ ಸಾಧ್ಯತೆಗಳು ಇರ್ತವೆ. ಅದ್ರ ಬಗ್ಗೆ ಹೆಚ್ಚಿನ ನಿಗಾ ವಹಿಸ್ಕೊಳ್ತಾ ಇದ್ದೀವಿ. ಮತ್ತು ಆಲ್ರೆಡಿ ಮೊನ್ನೆ ನಾನು, ಡಿ ಸಿ ಮತ್ತು ಸಿ ಅವರು ನಮ್ಮ ಗೋವಾ ಬಾರ್ಡ್ರಲ್ಲಿರ್ತಕ್ಕಂಥ ಎಲ್ಲ ಚೆಕ್ ಪೋಸ್ಟ್ಗಳಿಗೆ ವಿಸಿಟ್ ಮಾಡಿ ಅಲ್ಲಿ ಸಿ ಸಿ ಟಿ ವಿ ಹಾಕಿಸಿ ಪ್ರತಿಯೊಂದು ವೆಹಿಕಲ್.